ನಮ್ಮ ಸಂಸ್ಥೆ ಅಂದ್ರೆ ನಮ್ಮ ಕಂಪನಿ ಬಗ್ಗೆ ನಿಮಗೇನು ಗೊತ್ತು? What you know about our company? ಈ ಪ್ರಶ್ನೆಯನ್ನು ಯಾಕೆ ಕೇಳುತ್ತಾರೆ ಅನ್ನೋದನ್ನು ಮೊದಲು ಅರ್ಥ ಮಾಡಿಕೊಳ್ಳೋಣ. ಒಬ್ಬ ಇಂಟರ್ವ್ಯೂರ್ನ ಗುರಿ ಒಂದು ಕಂಪನಿ ನಿರ್ದಿಷ್ಟ ಪೊಸಿಷನ್ಗೆ ತಕ್ಕ ಕ್ಯಾಂಡಿಡೇಟ್ ಅನ್ನು ಆಯ್ಕೆ ಮಾಡೋದು. ಅಂದ್ರೆ select specific people whose skill set suits specific position. ಕೆಲಸ ಮಾಡೋ ಉತ್ಸಾಹ ಅಂದರೆ ಪ್ಯಾಷನ್ ಇರುವಂತಹ ವ್ಯಕ್ತಿಗಳನ್ನ ಆಯ್ಕೆ ಮಾಡಲು ಇಷ್ಟಪಡುತ್ತಾರೆ. ಹಾಗೆ ನಿಮ್ಮ ಕುತೂಹಲದ ಮಟ್ಟ ಅಂದ್ರೆ ಲೆವೆಲ್ ಆಫ್ ಕ್ಯೂರಿಯಾಸಿಟಿ ಅಂತಾರಲ್ಲ, ಅದನ್ನ ಚೆಕ್ ಮಾಡೋದು. ಉದಾಹರಣೆಗೆ ಹೇಗೆ ನಾವು ಒಂದು ಹೋಟೆಲ್ಗೆ ಊಟಕ್ಕೆ ಅಥವಾ ತಿಂಡಿಗೆ ಹೋದ್ರೆ ಗೂಗಲ್ ರೇಟಿಂಗ್ ರಿವ್ಯೂ ತಿಳಿದ ನಂತರ ಹೋಗಲ್ವಾ, ಅದೇ ರೀತಿ ನಿಮ್ಮ ಇಂಟರ್ವ್ಯೂರ್ ಏನು ಕೇಳುತ್ತಿದ್ದಾರೆ? ನಿಮಗೆ ಈ ಕೆಲಸದ ಬಗ್ಗೆ ನಿಜವಾಗಿಯೂ ಆಸಕ್ತಿ ಇದೆಯಾ? ಅಂದರೆ are you really interested about the job? ನಮ್ಮ ಕಂಪನಿ ಬಗ್ಗೆ ತಿಳಿದುಕೊಳ್ಳಲು ನೀವು ಎಷ್ಟು ಶ್ರಮ ಹಾಗೂ ಸಮಯವನ್ನು ಹಾಕಿದ್ದೀರಿ? ಅಂದರೆ have invested time and effort in researching about our company? ನಮ್ಮ ಸೆಕ್ಟರ್ ಅಂದ್ರೆ ಆ ವಲಯದ ಬಗ್ಗೆ ಎಷ್ಟು ಮಾಹಿತಿ ನಿಮಗೆ ಗೊತ್ತು? ಇಲ್ಲಿ ಸರ್ವೇ ಸಾಮಾನ್ಯ ಕ್ಯಾಂಡಿಡೇಟ್ ಏನು ತಪ್ಪು ಮಾಡ್ತಾರೆ ಅಂದ್ರೆ, ನನಗೆ ಜಾಸ್ತಿ ಗೊತ್ತಿಲ್ಲ, ಇದು ಒಳ್ಳೆ ಕಂಪನಿ ಅಂತ ಹೇಳ್ತಾರೆ. ಇಲ್ಲ ನಂಗೆ ಟೈಮ್ ಸಿಕ್ಕಿಲ್ಲ ಇದ್ರ ಬಗ್ಗೆ ರಿಸರ್ಚ್ ಮಾಡಲು ಅಂತ ಹೇಳ್ತಾರೆ. ಅಥವಾ ನನಗೆ ಇಂಟರ್ವ್ಯೂ ಕಾಲು ನಿನ್ನೆ ಬಂತು, ಅದಕ್ಕೆ ಸಮಯದ ಅಭಾವವಿತ್ತು ಅಂತಾನೂ ಹೇಳ್ತಾರೆ. ನೋಡಿ, ನಾವು ದಿನಕ್ಕೆ ಎರಡರಿಂದ ಮೂರು ಗಂಟೆ ಕಾಲ ಸೋಷಿಯಲ್ ಮೀಡಿಯಾ ಅಥವಾ ಆಕ್ಟಿವ್ ಆಗಿರ್ತೇವೆ. ಕಂಪನಿ ಬಗ್ಗೆ ರಿಸರ್ಚ್ ಮಾಡಲು ಟೈಮ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅದು ಸರಿಯಾಗಿ ಕಾಣಲ್ಲ. ಅದಕ್ಕೆ ಆ ರೀತಿ ಹೇಳಲಿಕ್ಕೆ ಹೋಗ್ಬೇಡಿ. ಮತ್ತೆ ಈ ಉತ್ತರವನ್ನು ಹೇಗೆ ಉತ್ತರಿಸಬೇಕು? ಮೊದಲು ನೀವು ಹೋಗುತ್ತಿರುವ ಕಂಪನಿಯ ಹಿನ್ನೆಲೆ ಬಗ್ಗೆ ತಿಳಿದುಕೊಂಡಿರ್ಬೇಕು, ಅಂದ್ರೆ ಬ್ಯಾಕ್ ಗ್ರೌಂಡ್ ಅಂತಾರಲ್ಲ. It is important to know the background of the prospective company. ಇಲ್ಲಿ ಈ ಕಂಪನಿಯ ಪ್ರಮುಖ ಅಂಶಗಳ ಬಗ್ಗೆ ಅರ್ಥಕೊಂಡಿರಬೇಕು. ಇಲ್ಲಿ ಐದು ಪ್ರಮುಖ ಅಂಶಗಳಿವೆ, ಅದರ ಬಗ್ಗೆ ನಾನು ಹೇಳ್ತೇನೆ. ಒಂದು, ಇಂಡಸ್ಟ್ರಿ ನಾಲೆಜ್ ಅಂದ್ರೆ ಉದ್ಯಮ ವಲಯದ ಬಗ್ಗೆ ಮಾಹಿತಿ. ಎರಡನೇದು, ಸಂಸ್ಥೆಯ ಸಂಸ್ಥಾಪಕ ಹಾಗೂ ಪ್ರಸ್ತುತ ಮುಖ್ಯ ಪ್ರಬಂಧಕರು ಅಂದ್ರೆ company founder or present C E O. ಮೂರನೇದು, ಪ್ರಧಾನ ಕಚೇರಿ, ನೌಕರರ ಸಂಖ್ಯೆ, headquarters and number of employees. ನಾಲ್ಕನೇದು, ಉತ್ಪನ್ನಗಳು ಮತ್ತು ಸೇವೆಗಳು ಅಂದ್ರೆ ಪ್ರಾಡಕ್ಟ್ ಅಂಡ್ ಸರ್ವಿಸಸ್. ಐದನೇದು, ಆದಾಯ ಮತ್ತು ಹಣಕಾಸು ಮಾಹಿತಿ ಅಂದ್ರೆ ರೆವಿನ್ಯೂ ಅಂಡ್ ಫೈನಾನ್ಷಿಯಲ್. ಈ ಎಲ್ಲ ಮಾಹಿತಿ ನಿಮ್ಗೆ ಜಾಲತಾಣ ಅಂದ್ರೆ ಇಂಟರ್ನೆಟ್ ಅಲ್ಲಿ, ವೆಬ್ಸೈಟ್ ಅಲ್ಲಿ ಸಿಗುತ್ತೆ, ಅಥವಾ ಕಂಪನಿ ವೆಬ್ಸೈಟ್ ಹೋದ್ರು ನಿಮ್ಗೆ ಆ ಬಗ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ. ಈಗ ಒಂದು ಸ್ಯಾಂಪಲ್ ಆನ್ಸರ್ ನೋಡೋಣ. Infosys. Infosys Limited is a multinational information technology company that provides business consulting, information technology, and outsourcing services. The company was founded in the city of Pune India on second July nineteen eighty-one. Infosys founders are Shri N R Narayana Murthy and Shri Nandan Nilekani and others. It is headquarters in Bangalore. Its current C E O is Salil Parekh. Infosys currently employs has strength of two lakh ninety-two thousand as of two thousand twenty-one. Infosys revenue in U S dollar thirteen billion as of two thousand twenty-one and twenty-two. ಇಲ್ಲಿ ನೋಡಿ, ನಾನು ಉದ್ಯಮ ಸಂಸ್ಥಾಪಕರು, ಪ್ರಸ್ತುತ ಸಿಇಒ, ಪ್ರಧಾನ ಕಚೇರಿ, ಉದ್ಯೋಗ, ಎಂಪ್ಲಾಯಿಗಳು ಎಷ್ಟು ಜನ ಇದ್ದಾರೆ, ಹಾಗೆ ಯಾವ ಸೇವೆಗಳನ್ನು ಕೊಡುತ್ತಾರೆ ಅಂತ ಎಲ್ಲಾನು ಉತ್ತರದಲ್ಲಿ ನಾನು ಹೇಳಿದ್ದೇನೆ. ಆದ್ರಿಂದ ಇದು ಒಂದು ಸಮರ್ಪಕವಾದ ಉತ್ತರ ಅನಿಸುತ್ತೆ.